ಸ್ನೇಹಿತರೆ, ನಾಳೆ ವಿಶೇಷ ಯೋಗ ಪ್ರಾಪ್ತಿಯಾಗಲಿಕ್ಕದ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾಳೆ ಸೋಮವಾರ ಸೋಮವತಿ ಅಮಾವಾಸ್ಯೆ, ವಿಶೇಷವಾಗಿ ನಾವು ಅದನ್ನು ವೃದ್ಧಿ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕತ್ತದ. ಅಷ್ಟೇ ಅಲ್ಲ, ಸೂರ್ಯ ಧನುರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ಕೂಡ ಧನುರಾಶಿಯಲ್ಲಿ ನಾಳೆ ದಿವಸ ಸ್ಥಿತನಿರ್ತಾನೆ. ಅಷ್ಟೇ ಅಲ್ಲ, ಸೋಮವಾರ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾಗ್ಯದ. ಸೋಮವಾರಕ್ಕೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾದರೆ ವಿಶೇಷ. ಅದರಲ್ಲೂ ನಾಳೆ ದಿವಸ ಎಳ್ಳಮಾವಾಸ್ಯೆ ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಅದಕ್ಕಾಗಿ ನಾಳೆ ದಿವಸ ಅಮಾವಾಸ್ಯೆ ದಿವಸ ನಿಮ್ಮ ಮನೆಯಲ್ಲಿ ಅನಾರೋಗ್ಯದಿಂದ ಪೀಡಿತರಾಗಿದ್ದರೆ, ಯಾರಾದರೂ ನರಳ್ತಾ ಇದ್ದರೆ, ಅನಾರೋಗ್ಯದಿಂದ ಪೀಡಿತರಾಗಿದ್ದರೆ, ಇನ್ನೂ ಎಷ್ಟೇ ಪ್ರಯತ್ನ ಪಟ್ಟರೂ ಮದುವೆ ಆಗಿಲ್ಲ ಅಂಥೇಳಿ ಮನೆಯಲ್ಲಿ ಮದುವೆ ಆಗದವರು ಇದ್ದರೆ, ಅಷ್ಟೇ ಅಲ್ಲ, ಕೈ ಹಿಡಿದ ಕೆಲಸಗಳಲ್ಲಿ ಯಾವುದೇ ಯಶಸ್ಸುಗಳು ದೊರೀತಾ ಇಲ್ಲ, ಮನೆಯಲ್ಲಿ ಯಾವುದೇ ಕೆಲಸಗಳು ನಿರಂತರವಾಗಿ ಸಾಗ್ತಾ ಇಲ್ಲ, ಮಕ್ಕಳು ಹಾದಿಯನ್ನು ಬಿಟ್ಟಿದ್ದರೆ, ಈ ರೀತಿ ಮನೆಯಲ್ಲಿ ನಾನಾ ಥರದ ತೊಂದರೆಗಳು ಇದ್ದರೆ ನಾಳೆ ತಪ್ಪದೇ ಕೆಲವು ವಸ್ತುಗಳನ್ನು ಸರಳ ರೀತಿಯಲ್ಲಿ ಹೇಳ್ಕೊಡ್ತೀನಿ. ದಾನವನ್ನು ಮಾಡಿ ನಂತರ ಹೇಳ್ರಿ. ದಾನ ಮಾಡಬೇಕಾದ ವಸ್ತುಗಳು ಮೂರೇ ಮೂರು. ಮೊದಲನೇದಾಗಿ ಎಳ್ಳು, ಕರಿ ಎಳ್ಳು ಅಥವಾ ಬಿಳಿ ಎಳ್ಳು, ಎರಡರಲ್ಲಿ ಯಾವುದನ್ನು ಕೊಟ್ಟರು ನಡೀತದೆ. ಜೊತೆಗೆ ಒಂದು ಬಟ್ಟಲು ಅರಿಶಿಣ. ಅರಿಶಿಣ ಅಂತಂದರೆ 100 ಗ್ರಾಮ್ ಅಥವಾ 1/4 ಕೆಜಿ ಕೊಟ್ಟರು ಬರ್ತದೆ. ಶುದ್ಧವಾದ ಅರಿಶಿಣ ಕೊಟ್ಟರೆ ಬಹಳನೇ ಒಳ್ಳೆಯದು. ಜೊತೆಗೆ ಸಕ್ಕರೆ ಅಥವಾ ಜೇನುತುಪ್ಪ. ಜೇನುತುಪ್ಪ ಕೊಟ್ಟರೆ ಬಹಳ ಒಳ್ಳೆಯದು. ಅಕಸ್ಮಾತ್ ಜೇನುತುಪ್ಪ ಕೊಡಲಿಕ್ಕೆ ಆಗೋದಿಲ್ಲ ಅಂದರೆ ಒಂದು ದೊಡ್ಡ ಬಟ್ಲಲ್ಲಿ ಸಕ್ಕರೆಯನ್ನು ಕೊಟ್ಟರೆ ಸಾಕು. ಬಟ್ಲ ಏನೂ ಕೊಡಬೇಕಾಗಿಲ್ಲ. ನೀವು ಅರ್ಧ ಕಿಲೋ ಸಕ್ಕರೆ ಅಥವಾ ಒಂದು ಬಾಟಲ್ ಜೇನುತುಪ್ಪ. ಜೇನುತುಪ್ಪ ಕೊಡೋದ್ರಿಂದ ಆರೋಗ್ಯ ವೃದ್ಧಿ ಆಗ್ತದೆ ಅಂಥೇಳಿ ಈ ರೀತಿಯಾಗಿ ಈ ವಸ್ತುಗಳನ್ನು ನೀವು ತಂದು ಇಟ್ಕೊಳ್ಬೇಕು, ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ಶಿವಪಾರ್ವತಿಯರ ಫೋಟೋ ಇದ್ದರೆ ಪೂಜೆಯನ್ನು ಮಾಡಿರಿ. ನಾನು 11 ನಾಮಗಳನ್ನು ಹೇಳ್ತೀನಿ, ಸಂಕಲ್ಪಪೂರ್ವಕವಾಗಿ ಈ ನಾಮಗಳನ್ನು ಹೇಳ್ರಿ. ಪೂಜೆಯನ್ನು ಮಾಡಬೇಕಾದ್ರೆ ಮಮ ಉಪಾತ್ತ ದುರ್ತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಉಮಾಮಹೇಶ್ವರ ಪ್ರಸಾದ ಸಿದ್ಧ್ಯರ್ಥಂ ಉಮಾಮಹೇಶ್ವರ ಮುದ್ದಿಶ್ಯ ಸೋಮವತಿ ಅಮಾವಾಸ್ಯೆ ನಿಮಿತ್ತ ಯಥಾಶಕ್ತಿ ಷೋಡಶೋಪಚಾರ ಪೂಜನಂಚ ಕರ್ಷೆ ತಥಾ ಯಥಾಶಕ್ತಿ ದಾನ ಕರ್ಮ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿಕೊಂಡು ನಂತರ ಶಿವಪಾರ್ವತಿಯರಿಗೆ ಅನನ್ಯವಾಗಿ ಬೇಡ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ಈ ರೀತಿ ಪೂಜೆಯನ್ನು ಮಾಡಿದಾಗ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಇದ್ದರೂ ಕೂಡ ಕಡಿಮೆ ಆಗ್ತದೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ದೊರಕ್ತದೆ. ಅಷ್ಟೇ ಅಲ್ಲ, ಈ ನಾಮಗಳನ್ನು ಹೇಳಿ 11 ನಾಮಗಳನ್ನ ಹೇಳಿ ದಾನವನ್ನು ಕೊಡಬೇಕು. ಸೋಮೇಶ್ವರಾಯ ನಮಃ, ಮಹೇಶಾಯ ನಮಃ, ಶಂಕರಾಯ ನಮಃ, ವಾಮದೇವಾಯ ನಮಃ, ಕಪರ್ದಿನೇ ನಮಃ, ಅಗ್ರಗಣ್ಯಾಯ ನಮಃ, ಕರುಣಾಕರಾಯ ನಮಃ, ನೀಲಕಂಠಾಯ ನಮಃ, ಗಿರಿಧನ್ವಿನೇ ನಮಃ, ಚಂದ್ರಶೇಖರಾಯ ನಮಃ, ಜಟಾಧರಾಯ ನಮಃ ಅಂಥೇಳಿ ಈ 11 ನಾಮಗಳ ಸ್ಮರಣೆಯನ್ನು ಮಾಡಿ ನಂತರ ದಾನವನ್ನು ಕೊಡಬೇಕು. ಆ ದಾನದ ವಸ್ತುಗಳನ್ನ ತಂದಿರಬೇಕು. ಈ ನಾಳೆ ತಂದರೂ ನಡೀತದ. ತಂದು ಅರಿಶಿನ ಕುಂಕುಮ ಅವಕ್ಕೆ ಏರಿಸಿ ನಿಮ್ಮ ಏನಿರ್ತದೋ ಆರೋಗ್ಯ ತೊಂದರೆ ಏನೇನಿರ್ತದೆ ಎಲ್ಲವನ್ನು ಹೇಳ್ಕೊಂಡು ನಂತರ ತಾಂಬೂಲ ದಕ್ಷಿಣೆ ಸಹಿತ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬಂದರೆ ಸಾಕು. ನಿಮ್ಮ ಎಷ್ಟೋ ಸಂಕಷ್ಟಗಳು ನಾಳೆ ದಿವಸ ಅಮಾವಾಸ್ಯೆ ದಿವಸ, ಅದರಲ್ಲಿಯೂ ಎಳ್ಳಮಾವಾಸ್ಯೆ ನಾಳೆ ಸೋಮವಾರ ಬಂದಿರೋದ್ರಿಂದ ಎಷ್ಟೋ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಯಾವಾಗ ಸಂಕಷ್ಟಗಳು ಕಳೀತು ಹೋಗ್ತಾವೋ ಆವಾಗ ಒಳ್ಳೆಯ ದಿನಗಳು ನಮಗೆ ಪ್ರಾಪ್ತಿ ಆಗ್ತದೆ. ಈ ರೀತಿಯಾಗಿ ನಾಳೆ ದಿವಸ ಪೂಜೆಯನ್ನು ಮಾಡಿರಿ. ಪೂಜಾ ಸಮಯ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಪೂಜೆ ನಿಮಗೆ ಬೆಳಗ್ಗೆ 7:20ರಿಂದ 8:30ವರೆಗೆ ಪೂಜೆ ಭಾಳ ಶುಭ ಅಂತ ಹೇಳ್ತೀನಿ. ಎರಡನೇ ಮುಹೂರ್ತ 10:30ರಿಂದ 12:20ವರೆಗೆ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಿದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಸಮಯ ಕೂಡ ಹೇಳ್ತೀನಿ. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದ ಪೂಜೆ ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. 5:35ರಿಂದ 6:25ವರೆಗೆ ನಮಗೆ ಪೂಜೆ ನೈವೇದ್ಯ ಎಲ್ಲ ಆಗಬೇಕಾಗ್ತದೆ. ಆ ಸಮಯದಲ್ಲಿ ನಿಮಗೆ ಆದರೆ ಬಹಳನೇ ಒಳ್ಳೆಯದು. ಇನ್ನು ಅಭಿಜಿತ ಮುಹೂರ್ತ ಕೂಡ ಕೊಡ್ತೀನಿ. ನಿಮಗೆ ಲೇಟಾಗಿ ನಮಗೆ ಬೆಳಗ್ಗೆ ಇರುವುದಿಲ್ಲ ಅನ್ನೋದಾದರೆ ಮಧ್ಯಾಹ್ನ 12:10ರಿಂದ 12:50ವರೆಗೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಇದು ಕೂಡ ಬಹಳನೇ ಒಳ್ಳೆಯ ಮುಹೂರ್ತ. ಈ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡಿರಿ. ನೀವು ಸಾಯಂಕಾಲ ಕೂಡ ಸಮಯದಲ್ಲಿ ಹೋಗಿ ದಾನ ಕೂಡ ಕೊಡ್ಬೋದು. ಬೆಳಗ್ಗೆ ಪೂಜೆ ಮಾಡಿಟ್ಕೊಂಡು ಸಾಯಂಕಾಲ ಕೂಡ ನೀವು ದಾನವನ್ನು ಕೊಟ್ಟರೆ ಒಳ್ಳೆಯದು. ನೀವು ಮುಟ್ಟಾಗಿದ್ದರೆ ಪೂಜೆಯನ್ನು ಮಾಡಬೇಡ್ರಿ. ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರ ಕಡೆಯಿಂದ ಮಾಡಿಸ್ಬೋದು, ಗಂಡನ ಕಡೆಯಿಂದ ಪೂಜೆ ಮಾಡಿಸಿ ದಾನವನ್ನು ಕೊಡಿಸ್ಬೋದು. ಇನ್ನು ಸಾಯಂಕಾಲ ಸಮಯ ಶುಭ ಮುಹೂರ್ತ ಹೇಳ್ತೇನೆ. ಇಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ. ನಾವು ಪೂಜೆ ಏನು ಪ್ರಾರಂಭ ಮಾಡ್ತೇವಲ್ಲ, ಆಗ ಶುಭ ಕಾಲ ಇದ್ದು ಮಧ್ಯದಲ್ಲಿ ರಾಹುಕಾಲ ಬಂದರೂ ಏನೂ ದೋಷ ಇರೋಂಗಿಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗಬೇಡ್ರಿ. ಸಾಯಂಕಾಲ ಗೋಧೂಳಿ ಮುಹೂರ್ತ ಅಂತ ಹೇಳ್ತೇವೆ. 5 ಗಂಟೆಯಿಂದ 7:30ವರೆಗೆ ನೀವು ದಾನವನ್ನು ಕೊಡ್ಬೋದು. ಈ ದಾನವನ್ನು ಕೊಟ್ಟು ನಮಸ್ಕಾರ ಮಾಡಿ ತಾಂಬೂಲ ದಕ್ಷಿಣೆ ಸಹಿತ ಕೊಡ್ರಿ, ಬರೀ ದಾನವನ್ನು ಅಷ್ಟೇ ಕೊಡಬೇಡ್ರಿ. ಈ ರೀತಿಯಾಗಿ ನಾಳೆ ವಿಶೇಷವಾಗಿ ದಾನವನ್ನು ಕೊಟ್ಟರೆ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಮ್ಮ ಜೀವನದಲ್ಲಿ ನಾವು ಸಂಕಷ್ಟಗಳು ಕಳಿಬೇಕಂದ್ರೆ ನಾವು ದಾನ ಧರ್ಮಗಳನ್ನು ಮಾಡಿಯೇ ಕಳೆದುಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ನಾಳೆ ದಿವಸ ವಿಶೇಷ ಯೋಗ ಪ್ರಾಪ್ತಿಯಾಗುತ್ತದೆ. ಎಲ್ಲರೂ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.